jagalur ತಾಲೂಕಿನ ವಿವಿಧೆಡೆ ಕಳೆದ ರಾತ್ರಿ ಉತ್ತಮ ಮಳೆಯಾಗಿದ್ದು ಬಹುತೇಕ ಭಾಗಗಳಲ್ಲಿ ಹಾನಿಯುಂಟಾಗಿದೆ. ಕಳೆದ ಎರಡು ಮೂರು ದಿನಗಳಿಂದ ಸತತವಾಗಿ ಸುರಿದ ಮಳೆಯಿಂದ ನಿನ್ನೆ ತಡರಾತ್ರಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮನೆಗಳು ಧರಾಶಾಹಿ ಹಾನಿಯಾಗಿವೆ. ಇನ್ನು ವರುಣನ ಆರ್ಭಟಕ್ಕೆ ತಾಲೂಕಿನಲ್ಲಿ ಹದಿನಾರು ಹೆಕ್ಟೇರ್ ಬಾಳೆ ನಾಶ ಆಗಿದೆ. ಸುಮಾರು ಮೂವತ್ತಾರು ರೈತರ ಜಮೀನುಗಳಲ್ಲಿ ಬಾಳೆ ಹಾನಿಯಾಗಿದ್ದು ಬೆಳೆ ನಷ್ಟ ಪರಿಹಾರ ನೀಡುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಹ್ಮ್ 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 ಏ.
ಇನ್ನು ಕಳೆದ ರಾತ್ರಿ ಸುರಿದ ಬಿರುಗಾಳಿ ಸಹಿತ ಮಳೆಗೆ ರೈತರಿಗೆ ಅಪಾರ ನಷ್ಟವಾಗಿದ್ದು ಘಟನಾ ಸ್ಥಳಕ್ಕೆ ತಹಸೀಲ್ದಾರ್ ಚಂದ್ರಶೇಖರ್ ನಾಯಕ್ ನೇತೃತ್ವದ ಅಧಿಕಾರಿಗಳು ಅನೇಕ ಪ್ರದೇಶಗಳಿಗೆ ಭೇಟಿ ನೀಡಿ ಗ್ರಾಮ ಲೆಕ್ಕಾಧಿಕಾರಿಗಳು ಸಹಾಯಕರಿಂದ ಮಾಹಿತಿ ಪಡೆದಿದ್ದು ಅಂದಾಜು ಮೂವತ್ತು ಲಕ್ಷಕ್ಕೂ ಅಧಿಕ ನಷ್ಟ ಸಂಭವಿಸಿದೆ ಎಂದು ಅಂದಾಜಿಸಲಾಗಿದೆ. ಇನ್ನು ತಾಲೂಕಿನ ಮುಷ್ಟಿಗರಹಳ್ಳಿ ವೃತ್ತದ ಗುಡ್ಡದ ನಿಂಗನಹಳ್ಳಿ ಗ್ರಾಮದ ನಾಗರಾಜಪ್ಪ ಎಂಬುವರ ಒಂದು ಆಕಳು ಸಿಡಿಲಿಗೆ ಬಲಿಯಾಗಿದೆ. ಇನ್ನು ಸೋಮವಾರ ರಾತ್ರಿ ಸುರಿದ ಕೃತಿಕ ಮಳೆ ತಾಲೂಕಿನಾದ್ಯಂತ ಅಬ್ಬರಿಸಿದೆ. ಸತತ ಎರಡು ಗಂಟೆಗೂ ಹೆಚ್ಚು ಕಾಲ ಸುರಿದ ಗುಡುಗು ಸಿಡಿಲು ಸಹಿತ ಧಾರಾಕಾರ ಮಳೆಗೆ ಅನೇಕ ಕೆರೆಗಳಿಗೆ, ಚೆಕ್ ಡ್ಯಾಂಗಳಿಗೆ ನೀರು ಬಂದಿದೆ. ಇನ್ನು ಅಡಿಕೆ ತೋಟ ಸೇರಿದಂತೆ ವಿವಿಧ ಜಮೀನುಗಳಲ್ಲಿ ಕೂಡ ನೀರು ನುಗ್ಗಿದೆ. ಬಿದರಕೆರೆ ಭಾಗದಲ್ಲಿ ಸೇರಿದ ಭಾರೀ ಮಳೆಗೆ ಜಮಾಪುರ ಕೆರೆಗೆ ನೀರು ಹರಿದು ಬಂದಿದೆ. ಅರಿಶಿನಗುಂಡಿ ಗ್ರಾಮದ ಹಳ್ಳ ತುಂಬಿ ಹರಿದಿದೆ. ಅಲ್ಲದೆ ದೊಡ್ಡಬೊಮ್ಮನಹಳ್ಳಿ ಗ್ರಾಮದ ಚೆಕ್ ಡ್ಯಾಂ ತುಂಬಿ ಹರಿದಿದ್ದು ಅಣಬೂರು ಗ್ರಾಮದ ಕೆರೆಗೆ ನೀರು ಬಂದಿದೆ. ಒಟ್ನಲ್ಲಿ ಬರದ ನಾಡಾದ jagalurಗೆ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿದಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದ್ದು ಜಿಲ್ಲಾದ್ಯಂತ ಈಗಲೂ ಕೂಡ ಮಳೆ ಮುಂದುವರೆದಿದೆ.
ಹಳಪ್ಪನ ಫೋಟೋ ಹೊಡಿಯಪ್ಪ. ಯಾಕ?
ಏನ್ ಸರಪ್ಪ ಅಲ್ಲಿಗೆ?
ನಾನು ಮಳೆಯ ಪಾಪೇಶಿ.
ಥೂ, ಕ್ಯಾಸರ್ ಗೀಸರ್ ಕೊಂಚ ಸಿಗ್ಗಿ
ಹಿಂಗೆ ಕಂಚಗಳಿಂದ ಬಂದ ಬಂದು ಹಿಂಗೆ.
ಸಿಟಿಗೆರೆ ಮಲಕಾಪನ ಹೊಲ್ದಾಗ.
ಸೆಟ್ಗರ್ ಮಲ್ಮಾವ್ರು ಹೊಲ್ದಾಳಿಂದ ಸೀದಾ ಬಂದು ಬರ್ತೀರಾ? ಬಾ ಬಾ.
ಯಾರು ಬರ್ತಾರೆ ಜಗ?
ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಮತದಾರರ ಪಟ್ಟಿಯಿಂದ ಹೆಸರು ಬಿಟ್ಟು ಹೋಗಿರುವ ಅತಿಥಿ ಉಪನ್ಯಾಸಕರು jagalur ಪಟ್ಟಣದ ತಹಸೀಲ್ದಾರ್ ಕಚೇರಿ ಎದುರು ಸೋಮವಾರ ಪ್ರತಿಭಟನೆ ನಡೆಸಿದರು. ತಾಲೂಕಿನ ಚುನಾವಣಾ ಶಾಖೆಗೆ ಹೊಸ ಮತದಾರರ ಸೇರ್ಪಡೆ ಸಂಬಂಧಿಸಿದಂತೆ ಎಲ್ಲ ಅಗತ್ಯ ದಾಖಲೆಗಳನ್ನು ಸಕಾಲದಲ್ಲಿ ಸಲ್ಲಿಸಿದರೂ ಪರಿಗಣಿಸಿಲ್ಲ. ಮತದಾರರ ಪಟ್ಟಿಯಿಂದ ಹೆಸರು ಕೈಬಿಟ್ಟಿರುವುದು ಮತದಾನ ಹಕ್ಕಿನ ಉಲ್ಲಂಘನೆಯಾಗಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಈ ಸಂದರ್ಭದಲ್ಲಿ ಪ್ರಗತಿಪರ ಹೋರಾಟಗಾರ ಮಾದೇಹಳ್ಳಿ ಮಂಜುನಾಥ್, ಅತಿಥಿ ಉಪನ್ಯಾಸಕರಾದ ಮಹಂತೇಶ್, ಉಪನ್ಯಾಸಕರಾದ ಅಶೋಕ್ ಕುಮಾರ್, ಮಂಜುನಾಥ್, ರಮೇಶ್, ಶಶಿಕುಮಾರ್ ಸೇರಿದಂತೆ ಮತ್ತಿತರರಿದ್ದರು.